ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿಲೀಲಾಮೃತ ಅಧ್ಯಾಯ 10. ಯೋಗೀಶ್ವರ. ಶ್ರೀರಾಮ ಶ್ರೀಕೃಷ್ಣನಂತಹ ಅವತಾರಗಳು ದುಷ್ಟ ಶಿಕ್ಷಣಗೈಯುವರು. ಶ್ರೀ ದತ್ತಾತ್ರೇಯ, ಶ್ರೀ ದಕ್ಷಿಣಾಮೂರ್ತಿಯಂತಹ ಅವತಾರಗಳು ಮಾನವರಿಗೆ ಆಧ್ಯಾತ್ಮ ವಿದ್ಯೆಯನ್ನು ಅನುಗ್ರಹಿಸಿ ಧರ್ಮವನ್ನು ಪೋಷಿಸುವರು. ಎಲ್ಲ ಸದ್ಗುರುವರ್ಯರು ಇವರುಗಳ ರೂಪವೇ ಹೌದು. ಇವರು ಪೂರ್ಣ ಸಿದ್ಧರಾಗಿಯೇ ಅವತರಿಸಿರುವರು. ಆದರೂ ಅವರು ತಾವು ಸದ್ಗುರುವನ್ನು ಸೇವಿಸಿ ಕೃತಕೃತ್ಯರಾದವೆಂದು ಹೇಳಿ ಸಾಧಕರಿಗೆ ಆದರ್ಶವಾಗುವರು. ಶ್ರೀ ದತ್ತಾತ್ರೇಯರು 24 ಮಂದಿ ಗುರುಗಳಿಂದ ಜ್ಞಾನ ಆರ್ಜನೆಗೈದರೆಂದು ಭಾಗವತದಲ್ಲಿ ಹೇಳುವರು. ಹುಟ್ಟುತ್ತಲೇ ಪ್ರಣವನ್ನು ಉಚ್ಚರಿಸಿ, ಉಪನಯನವಾಗುತ್ತಲೇ ವೇದಗಳನ್ನು ಉದ್ಘೋಷಿಸಿ ಶ್ರೀ ನರಸಿಂಹ ಸರಸ್ವತಿ ಸ್ವಾಮಿಗಳು ಬಾಲ್ಯದಲ್ಲಿಯೇ ತಾಯಿಗೆ ತನ್ನ ಬಾಯಿಲು ವಿಶ್ವರೂಪ ತೋರಿದ ಶ್ರೀಕೃಷ್ಣನ ವಾದಿಯಲ್ಲಿ ಸದ್ಗುರುವನ್ನು ಸೇವಿಸಿದರು. ಇವರು ತಾವೇ ದೈವವೆಂದು ಗುರುಗಳೆಂದು ಪ್ರಚಾರಗೈಯರು. ಭಕ್ತರುಗಳೇ ಅವರವರ ಅನುಭವಗಳ ಮೇರೆಗೆ ಅವರನ್ನಂತೂ ಗುರುತಿಸಿ ಸೇವಿಸುವರು. ಅಂತೆಯೇ ಶ್ರೀ ಸಾಯಿನಾಥರು ತಾವು ಬಡ ಫಕೀರನೆಂದು ಭಗವಂತನ ಗುಲಾಮಿನೆಂದು ಮಾತ್ರವೇ ಹೇಳುತ್ತಿದ್ದರು. ಯಾವ ಫಲವೂ ತಾನು ಫಲವಂದಾಗಲಿ, ಅಂತೆಯೇ ಬೆಳಕು ತಾನು ಬೆಳಕಿಗೆಂದಾಗಲಿ ಪ್ರಚಾರಗೈಯದು. ಶ್ರೀಮತಿ ತಾರ್ಕಾಡ್ ಮತ್ತು ಆಕೆಯ ಮಗ 1917ರಲ್ಲಿ ಶಿರಡಿಗೆ ಬಂದರು. ಶ್ರೀ ಸಾಯಿ ಆಕೆಯ ಮಗನ್ನು 8 ರೂಪಗಳ ದಕ್ಷಿಣ ಕೇಳಿದರು. ಆಗ ಆ ಬಾಲಕನು ತನ್ನ ಬಳಿ ಇಲ್ಲವೆನ್ನಲು ಜೋಗನ ಬಳಿ ಕೇಳಿದರು. ಅವನು ಜೋಗನ ಬಳಿ ಹೋಗುವ ಒಳಗೆ ಜೋಗ್ ಕೆಲವು ಸಹಭಕ್ತರೊಂದಿಗೆ ಧ್ರುವಚರಿತ್ರೆಯನ್ನು ಓದಿ ವ್ಯಾಖ್ಯಾನಿಸುತ್ತಾ, ಸಾಧುಗಳು ದೇವರಲ್ಲದಿದ್ದರೂ ಆ ದೇವರಿಂದ ಪ್ರಸಾದಿಸಲ್ಪಟ್ಟಿ ಮಹಿಮೆಯೆನ್ನುವರು ಎಂದು ಹೇಳುತ್ತಿದ್ದರು. ಅದನ್ನು ಕೇಳಿದ ಆ ಬಾಲಕನು ತಕ್ಷಣವೇ ಹಿಂದಿರುಗಿ ಬಂದು ಕೋಪದಿ, ಸಾಯಿ, ನನ್ನನ್ನು ಅಲ್ಲಿಗೆ ಯಾಕೆ ಕಳುಹಿಸಿದ್ದೀರಿ? ನೀವು ಮಾನವರೇ ಹೊರತು ದೇವರಲ್ಲವೆಂದು ಅನ್ನುತ್ತಿದ್ದಾರೆ ಜೋಗ್ ಎಂದನು. ಆಗ ಶ್ರೀ ಸಾಯಿ ಮಂದಹಾಸನವನಾಗಿ, ಅವನು ಹೇಳಿದ್ದು ನಿಜವೇ. ನಾನು ನಾನೊಬ್ಬ ಬಡ ಫಕೀರನು, ದೇವರಲ್ಲ. ದೇವರು ಬಹಳ ದೊಡ್ಡವನು, ಯಾರೂ ಅವನ ಸಮಾನ ಆಗಲಾರರು ಎಂದರು. ಆಗ ಆ ಬಾಲಕ, ಸಾಯಿ, ನೀವು ಮಾತುಗಳಿಂದ ನಮ್ಮನ್ನ ಮೋಸ ಮಾಡುತ್ತಿದ್ದೀರಿ. ನೀವು ದೇವರೇ ಹೌದು. ನಿಮ್ಮಂತಹ ಸಾಧುಗಳನ್ನು ಯಾರಾದರೂ ಕಡೆಗಣಿಸಿ ಮಾತನಾಡಿದಲ್ಲಿ ನಾವು ಅಲ್ಲಿರಬಾರದಲ್ಲವೇ? ಭಗವಂತನು ತನ್ನನ್ನು ನಿಂದಿಸಿದರೂ ಕೋಪಿಸಿಕೊಳ್ಳನು, ಆದರೆ ನಿಮ್ಮಂತಹ ಸಾಧುಗಳನ್ನು ನಿಂದಿಸಿದರೆ ಸಹಿಸವಿಲ್ಲ ಎಂದನು. ಆಗ ಶ್ರೀ ಸಾಯಿ ನಸುನಗೆಯೊಂದಿಗೆ ಪ್ರೇಮದಿಂದ ಆ ಬಾಲಕನ ತಲೆಯನ್ನು ಸವರಿಸುತ್ತಲೇ, ನೀನು ನಿತ್ಯವೂ ಸದ್ಗ್ರಂಥ ಪಾರಾಯಣ ನಾಮಜಪವನ್ನು ಮಾಡು ಎಂದರು. ಬಾಲಕನು ಅದು ಮಧ್ಯದಲ್ಲಿ ನಿಂತೋದರೆ ದೋಷವಾದ ಕಾರಣ ಮಾಡಲ್ಲ ಅಂದನು. ಅವನ ವಿವೇಕ ವಿಶ್ವಾಸಗಳಿಗೆ ಶ್ರೀ ಸಾಯಿ ಆನಂದಭರಿತರಾಗಿ ಶ್ರೀಮತಿ ತಾರ್ಕಾಡಿಗೆ ನಿನ್ನ ಮಗ ಸಂಪೂರ್ಣ ಹೊಣೆಗಾರಿಯು ನನ್ನದೇ ಎಂದು ಅಧಿಕಾರಪೂರ್ವಕವಾದ ಅಭಯ ಪ್ರದಾನ ಮಾಡಿ ಅಲ್ಲಿದ್ದ ಇತರ ಭಕ್ತರಿಗೆ ಹೀಗೆ ಹೇಳಿದರು. ನನ್ನ ಭಕ್ತರ ಸಂಪೂರ್ಣ ಹೊಣೆ ನನ್ನದು. ನನ್ನ ಭಕ್ತರು ಪತನವಾಗುವ ಸಮಯದಿ ನನ್ನ ನಾಲ್ಕು ಕೈಗಳನ್ನು ಮುಂದೆ ಚಾಚಿ ಅವರನ್ನು ಉದ್ಧರಿಸುವೆನು. ನನ್ನವನೆಂದಿಗೂ ಪತನವಾಗಬೇಡನು ಎಂದನು. ತಕ್ಷಣವೇ ಆ ಬಾಲಕನು, ಸಾಯಿ, ನೀವು ಈಗಷ್ಟೇ ನಾನು ದೇವರಲ್ಲ, ಬಡ ಫಕೀರನು ಅಂದಿರಲ್ಲವೇ? ನಿಮಗೆ ನಾಲ್ಕು ಕೈಗಳು ಎಲ್ಲಿವು ಎಂದು ಕೇಳಿದನು. ಆಗ ಶ್ರೀ ಸಾಯಿ ಸಮರ್ಥರು ಮನಃಪೂರ್ವಕ ಪ್ರೇಮದಿಂದ ನಕ್ಕಿ ಆ ಬಾಲಕನ ಮೇಲೆ ತಮ್ಮ ಯೋಗದೃಷ್ಟಿಯನ್ನು ಪ್ರಸರಿಸಿದರು. ನಿಜವಾದ ಗುರುವು ಹೇಗೆ ವ್ಯವಹರಿಸುತ್ತಾನೆಂಬುದು ಈ ಲೀಲೆಯಿಂದ ನೋಡಬಲ್ಲೆವು. ಶ್ರೀ ಸಾಯಿ ಕೇವಲ ಯೋಗವನ್ನು ಅಭ್ಯಸಿಸಿ ಕೆಲವು ಅದ್ಭುತವಾದ ಶಕ್ತಿಗಳನ್ನು ಸಂಪಾದಿಸಿದ ಸಾಧುವೆಂದು ತಿಳಿದು ಕೆಲವು ವ್ಯಕ್ತಿಗಳು ಅವರು ಏನು ಅಭ್ಯಸಿಸಿರುವರು ಎಂಬುದು ಗಮನಿಸುತ್ತಾ ಇದ್ದರು. ಯೋಗಿಗಳು ತಮ್ಮ ಜೀರ್ಣಕೋಶವ ಶುಭ್ರಗೊಳಿಸುವಿಗೆ ಮೂರಂಗುಳದಷ್ಟು ಅಗಲದ 22 ಅಂಗುಳದಷ್ಟು ಉದ್ದದ ಶುಭ್ರವಾದ ಬಟ್ಟೆಯನ್ನು ನಿಧಾನವಾಗಿ ನುಂಗಿ ಅಂತರ್ಪಟೆ ಜೀರ್ಣಕೋಶದಲ್ಲಿ ಇರಿಸಿಕೊಂಡು ಅರ್ಧ ಗಂಟೆ ಜೀರ್ಣಕೋಶದಲ್ಲಿ ಇರಿಸಿಕೊಂಡು ಅನಂತರ ನಿಧಾನವಾಗಿ ಹೊರಕ್ಕೆ ಎಳೆಯುವರು. ಇದನ್ನು ಧೌತಿ ಕ್ರಿಯಾ ಎನ್ನುವರು. ಆದರೆ ಬಾಬಾ ಮಾಡುತ್ತಲಿದ್ದ ಧೌತಿ ಅದ್ಭುತ. 3 ದಿನಗಳಿಗೊಮ್ಮೆ ಬಾಬಾ ಬಾವಿಯ ಬಳಿಗೆ ಹೋಗಿ ಕರುಳುಗಳನ್ನು ಹೊರಕ್ಕೆ ಕಕ್ಕಿ ನೀರಿನಲ್ಲಿ ತೊಳಿತಾ ಇದ್ದರು. ಅನಂತರ ಮರದ ಕೊಂಬಿಗಳ ಮೇಲೆ ಅದನ್ನು ಒಣಗಿಸಿ ಮತ್ತೆ ನುಂಗುತ್ತಾ ಇದ್ದರು. ಶಿರಡಿಯಲ್ಲಿ ವಾಸಿಸುತ್ತಿದ್ದ ಅಪ್ಪಾಬಿಲ್ ಎಂಬುವನು ರಾತ್ರಿಯ ವೇಳೆ ಕಾವಲು ಕಾಯುತ್ತಾ ಇದ್ದನು. ಅವನೊಂದು ರಾತ್ರಿ ಮಸೀದು ದ್ವಾರಕಾಮಾಯಿ ಸೇರಿ ಅಲ್ಲಿ ಬಾಬಾರ ದೇಹ ತುಂಡು ತುಂಡಾಗಿ ಬಿದ್ದಿರುವುದು ನೋಡಿದನು. ಯಾರೋ ಪಾತಿಗಳು ಬಾಬಾರನ್ನು ಹತ್ಯೆಗೈದುವರೆಂದು ಭಾವಿಸಿದನು. ಮೊದಲು ಆ ವಿಷಯವನ್ನು ಶಾನುಭೋಗರಿಗೆ ಹೇಳಬೇಕೆಂದು ಅಂದುಕೊಂಡನು. ಆದರೆ ಧೈರ್ಯ ಸಾಲದೆ ಮತ್ತೆ ಮನೆಗೆ ಹಿಂದಿರುಗಿ ಭಯಗ್ರಸ್ತನಾಗಿ ಹೊರಬರಲಿಲ್ಲ. ಮರುದಿನ ಬೆಳಿಗ್ಗೆ ಮಸೀದಿಗೆ ಹೋಗಿ ಬರುತ್ತಾ ಇದ್ದ ಯಾರೂನು ಆ ವಿಚಾರದಲ್ಲಿ ಮಾತನಾಡುತ್ತಾ ಇರಲಿಲ್ಲ. ಇದರಿಂದ ಆಶ್ಚರ್ಯಚಕಿತನಾದ ಅಪ್ಪಾಬಿಲ್ ಮಸೀದಿಗೆ ಹೋಗುತ್ತಿದ್ದಂತೆಯೇ ಬಾಬಾ ಅವನನ್ನು ನೋಡಿ, ರಾತ್ರಿ ಭಯ ಆಯಿತಾ ಎಂದು ಕೇಳಿದರು. ಶ್ರೀ ಸಾಯಿನಾಥ ಮಹಾರಾಜರು ಖಂಡಯೋಗವನ್ನು ಮಾಡುತ್ತಾ ಇದ್ದರೆಂದು ಅನಂತರ ಎಲ್ಲರಿಗೂ ತಿಳಿಯಿತು. ಶ್ರೀ ಸಾಯಿ ದ್ವಾರಕಾಮಾಯಿಯಲ್ಲಿ ನೆಲದ ಮೇಲೆ ಮಲಗುತ್ತಿದ್ದುದನ್ನು ನೋಡಿ ನಾನಾ ಸಾಹೇಬ್ ಡೇಂಗ್ಲೆ 4 ಮೊಳ ಉದ್ದ, 1 ಮೊಳ ಅಗಲದ ಮರದ ಹಲಿಗೆಯನ್ನು ಸಮರ್ಪಿಸಿದನು. ಅದನ್ನು ಬಾಬಾ ಸಣ್ಣ ಬಟ್ಟೆಯ ಚಿಂದಿಗಳೊಂದಿಗೆ ಮಸೀದಿಯ ಮೇಲ್ಖಾಣಿಯೆಂದು ಒಂದು ಮೊಳದ ಕೆಳಗೆ ತೂಗುವಂತೆ ಕಟ್ಟಿರುವರು. ರಾತ್ರಿ ಅದರ ನಾಲ್ಕು ಮೂಲೆಗಳಲ್ಲಿಯೂ ಹಣತೆ ದೀಪಗಳನ್ನು ಬೆಳಗಿಸಿಟ್ಟು ಅದರ ಮಧ್ಯದಲ್ಲಿ ನಿದ್ರಿಸುತ್ತಿದ್ದರು. ಆ ಮರದ ಹಲಿಗೆಯನ್ನು ಹೊರುವುದೋ ಇಲ್ಲವೋ ಎನ್ನಿಸುವ ಆ ಬಟ್ಟೆಯ ಚಿಂದಿಗಳು ಬಾಬಾರನ್ನು ಹೊರುತ್ತಾ ಇದ್ದುದೇ ಅತಿ ವಿಸ್ಮಯಕಾರಿಯಾಗಿ ಇತ್ತು. ಅಷ್ಟೇ ಅಲ್ಲ, ಮಸೀದಿಯಲ್ಲಿ ಏಣಿಯೂ ಇರಲಿಲ್ಲ. ಬಾಬಾ ಆ ಹಲಿಗೆಯ ಮೇಲೆ ಹೇಗೆ ಹತ್ತುತ್ತಾ ಇದ್ದರೋ ಅಂತೆಯೇ ಹೇಗೆ ಇಳಿಯುತ್ತಾ ಇದ್ದರೋ ಎಂಬುದು ತಿಳಿಯುತ್ತಾ ಇರಲಿಲ್ಲ. ಅಲ್ಲಿಯವರೆಗೂ ನೆಲದ ಮೇಲೆ ಇದ್ದ ಬಾಬಾ ಮೇಲೆ ಅಡ್ಡವಾಗಿ ತೂಗುತ್ತಲಿದ್ದ ಹಲಿಗೆಯ ಮೇಲೆ ಮಲಗಿ ಎಲ್ಲರಿಗೂ ಕಾಣುತ್ತಾ ಇದ್ದರು. ಅಂತೆಯೇ ಕೆಳಗೆ ಇಳಿಯುತ್ತಾ ಇದ್ದರು.
ಕೌತುಕ ಕಾಣಲು ಜನರು ಕ್ರಿಕ್ಕಿರಿಸಿ ಸೇರುತ್ತಾ ಇದ್ದರಂತೆಯೇ ಬಾಬಾ ಒಂದು ದಿನ ಆ ಹಲಿಗೆಯನ್ನು ಮುರಿದು ಧುನಿಯಲ್ಲಿ ಹಾಕಿದರು. ಎಚ್ಚರವಾಗಿ ಕಣ್ಣು ತೆರೆದುಕೊಂಡು ಮಲಗುವವರಿಗೆ ಮಾತ್ರವೇ ಅದು ಸಾಧ್ಯ. ನಾನು ನಿದ್ರಿಸುವಾಗ ಮಹಲ್ಸಾಪತಿಯ ಹಸ್ತವನ್ನು ನನ್ನ ಹೃದಯದ ಮೇಲಿರಿಸಿ ನನ್ನ ಹೃದಯದಲ್ಲಿ ನಡೆಯುವ ದೈವ ಸ್ಮರಣೆಯನ್ನು ಗುರುತಿಸು ಎನ್ನುವೆನು ಎಂದು ಬಾಬಾ ಅವರೇ ಒಮ್ಮೆ ಹೇಳಿದರು. ಶಿರಡಿಯ ರಸ್ತೆಯ ಪಕ್ಕದಲ್ಲಿ ಲೆಂಡಿ ತೋಪು ಇದ್ದಿತು. ಬಾಬಾ ದಿನವೂ ಎರಡು ಹೊತ್ತು ಅದರೊಳು ಏಕಾಂತದಿ ಇರುತ್ತಿದ್ದರು. ಆಗಾಗ ಸೇವಕ ಅಬ್ದುಲ್ಲಾನು ಬಾಬಾರೊಂದಿಗೆ ಇರುತ್ತಾ ಇದ್ದನು. ಅವನು ಇಂತು ಹೇಳಿರುವನು. ಆ ತೋಪಿನಲ್ಲಿ ಒಂದಡ ಎರಡಡಿ ಅಳದ ಒಂದು ಹೊಂಡದಲ್ಲಿ ಅಖಂಡ ದೀಪವನ್ನು ಬಾಬಾ ಹಚ್ಚಿಡುತ್ತಾ ಇದ್ದರು. ಆ ದೀಪವಾರದಂತೆ ಅದರ ಮೇಲೆ ಒಂದು ತಗಡಿನ ರೇಕು, ಅದರ ಸುತ್ತಲೂ ಸುಮಾರು 20 ತೆರೆಗಳು ಇರುತ್ತಿದ್ದವು. ನಾನು ದೀಪವನ್ನು ಕಾಯುತ್ತಾ ಇದ್ದೆನು. ಸಾಯಿಬಾಬಾ ಅದರ ಬಳಿ ಕೂತಿರ್ತಾ ಇದ್ದರು. ಅವರು ಕುಳಿತ ಜಾಗದಿಂದ ಆ ದೀಪ ಕಾಣುತ್ತಾ ಇರಲಿಲ್ಲ. ಬಾಬಾರ ಬಳಿ ಎರಡು ಬಕೆಟುಗಳಲ್ಲಿ ನೀರಿಡುತ್ತಾ ಇದ್ದೆನು. ಅವರು ಆ ನೀರನ್ನು ಎಲ್ಲ ದಿಕ್ಕುಗಳಿಗೂ ಚೆಲ್ಲಿ ಒಂದೊಂದು ದಿಕ್ಕಿನಲ್ಲಿಯೂ ಕೆಲವು ಹೆಜ್ಜೆಗಳು ನಡೆದು ಆ ದಿಕ್ಕಿನತ್ತ ತದೇಕವಾಗಿ ನೋಡುತ್ತಾ ಇದ್ದರು. ಆಗ ಅವರು ಯಾವುದಾದರೂ ಮಂತ್ರವನ್ನು ಉಚ್ಚರಿಸ್ತಾ ಇದ್ದರೋ ಎಂಬುದು ತಿಳಿಯದು. ಹಾಗೆಯೇ ಊರಿಗ ಉತ್ತರ ದಿಕ್ಕಿನಲ್ಲಿ ಒಂದು ಬಾವಿಯ ಕಟ್ಟೆಯ ಮೇಲೆ ಆಗಾಗ ಅವರು ಗಂಟೆಗಳ ಕಾಲ ಕುಳಿತಿದ್ದರು. ಅದರ ಪಕ್ಕದಲ್ಲಿಯೇ ಐದಡಿ ಅಳದ ಗುಂಡಿಯನ್ನು ಅವರೇ ತೋಡುತ್ತಾ ಇದ್ದರು. ಅದರೊಳು ನಿಂತು ಬಾಬಾ ಬಹಳ ಹೊತ್ತು ಏನು ಮಾತಾಡುತ್ತಾ ಇದ್ದರೋ ಯಾರೂ ಗಮನಿಸಲಾರದಾದರು. ದಾಸಗಣು ಒಂದು ವಿವರ ಹೀಗೆ ಹೇಳಿರುವನು. ಶ್ರೀ ಸಾಯಿ ಅಪರೂಪವಾಗಿ ಮಧ್ಯಾಹ್ನ 1ರಿಂದ 2 ಗಂಟೆಯ ನಡುವೆ ತಾವೊಬ್ಬರೇ ಇದ್ದಾಗ ತಮ್ಮ ಎದುರು ತೆರೆಯಂತೆ ಒಂದು ವಸ್ತ್ರಗಳನ್ನು ಇರಿಸಿ ಒಂದು ಬಟ್ಟೆಯ ಚೀಲದಿಂದ 10, 15 ಕಾಸುಗಳನ್ನು ಹೊರಕ್ಕೆ ತೆಗೆಯುತ್ತಾ ಇದ್ದರು. ಅದರಲ್ಲಿ ದಮ್ಮಿಡಿ, ಅಣೆ, ಅರ್ಧಾಣೆ, ಕಾಣಿ, ಬೇಡ, ಪಾವಲೆ, ಅರ್ಧ ರೂಪಾಯಿ ಮತ್ತು ಒಂದು ರೂಪಾಯಿ ಬೆಳ್ಳಿಯ ಕಾಸುಗಳು ಇರುತ್ತಾ ಇದ್ದವು. ಅವೆಲ್ಲವೂ ಸವೆದು ಹೋಗಿದ್ದವು. ಶ್ರೀ ಸಾಯಿ ಒಂದೊಂದು ಕಾಸನ್ನು ತಮ್ಮ ಬೆರಳಿಂದ ಉಜ್ಜುತ್ತಾ, ಇದು ನಾನಾದು. ಇದು ಬಾಪೂದು, ಇದು ಕಾಕಾದು ಎಂದು ಮೇಲುದನಿಯಲ್ಲಿ ಹೇಳುತ್ತಾ ಇದ್ದರು. ಯಾರಾದರೂ ಬಂದರೆ ತಕ್ಷಣವೇ ಅವುಗಳನ್ನೆಲ್ಲ ಬಟ್ಟೆಯ ಚೀಲದೊಳಹಾಕಿ ಮುಚ್ಚಿಡುತ್ತಾ ಇದ್ದರು. ಬಾಬಾ ಈ ಪರಿಯಲ್ಲಿ ಭಕ್ತರಿಗೆ ತಿಳಿಯದಂತೆಯೇ ಅವರ ದುಷ್ಟ ಸಂಸ್ಕಾರಗಳನ್ನು ಸೇವಿಸಿ ಪವಿತ್ರರನ್ನಾಗಿ ಮಾಡುತ್ತಾ ಇದ್ದರೆನ್ನಿಸುತ್ತದೆ. ಬಾಬಾರ ಮೇಲೆ ದೃಷ್ಟಿ ನಿಲ್ಲಿಸುವ ಭಕ್ತರ ಮೇಲೆ ಬಾಬಾ ತಮ್ಮ ಕೃಪಾದೃಷ್ಟಿಯನ್ನು ಅದಕ್ಕಿಂತಲೂ ಹೆಚ್ಚಾಗಿಯೇ ಇರಿಸುತ್ತಿದ್ದರು. ಶ್ರೀ ಸಾಯಿ ಹೊರಗೆ ಹೊರಟಾಗ ಮಾರುತಿ ಗುಡಿಯ ಮುಂದೆ ನಿಂತು ಏನೇನೋ ಮೇಲುಧ್ವನಿಯಲ್ಲಿ ಹೇಳುತ್ತಾ ಮಾರುತಿಯತ್ತ ಏನೇನೋ ಭಂಗಿಗಳನ್ನು ತಾಳುತ್ತಿದ್ದರು. ಅನಂತರ ಒಂದೊಂದು ದಿಕ್ಕಿನತ್ತ ಮುಖಮಾಡಿ ಅಂತೆಯೇ ಮಾಡಿ ತದೇಕವಾಗಿ ನೋಡುತ್ತಾ ಇದ್ದರು. ಒಮ್ಮೊಮ್ಮೆ ಯಾರನ್ನೊಬ್ಬರನ್ನೋ ತಡೆಯುತ್ತಿರುವಂತೆ ಎಲ್ಲ ದಿಕ್ಕುಗಳಲ್ಲಿಯೂ ಸಟಕಾವನ್ನು ಬೀಸುತ್ತಾ ಇದ್ದರು. ಇಲ್ಲವೇ ಕಲ್ಲೆಸೆಯುವೆನೆಂದು ಹೆದರಿಸುತ್ತಾ ಇದ್ದರು. ಇಲ್ಲವೇ ಕೆಟ್ಟದಾಗಿ ಬೈಯುತ್ತಾ ಇದ್ದರು. ಬಾಬಾರನ್ನು ಅರಿಯದವರು ಅವರನ್ನು ಹುಚ್ಚರೆಂದು ಬಗೆಯುತ್ತಿದ್ದರು. ಅವರನ್ನು ತಿಳಿದವರು ಬಾಬಾ ಪ್ರಕೃತಿ ಶಕ್ತಿಗಳನ್ನು ಆದೇಶಿಸುತ್ತಿದ್ದಾರೆ ಅಂತ ಅನ್ನುತ್ತಾ ಇದ್ದರು. ನಾನೊಮ್ಮೆ ಮಸೀದಿನಲ್ಲಿ ಇದ್ದಾಗ ಬಿರುಗಾಳಿಯೊಂದಿಗೆ ಮಳೆ ಸುರಿಯಲಾರಂಭಿಸಿತು. ಆಗ ಶ್ರೀ ಸಾಯಿ ಮಸೀದಿಯ ಮುಂದೆ ಬಂದು ನಿಂತು ಜರಾ ಧಾವ್ ಎಂದು ಕೂಗಿ ಹೇಳುತ್ತಿದ್ದಂತೆಯೇ ಬಿರುಗಾಳಿ ಮಳೆ ನಿಂತುಹೋಯಿತು. ಬಿರುಗಾಳಿ ಮಳೆ ನಿಂತುಹೋಯಿತು ಎಂದನು ಜಯಕರ್. ಮತ್ತೊಂದು ದಿನ ಬಾಬಾ ಕಾರಣವೇ ಇಲ್ಲದೆ ಅಬ್ಬಾ ಎಂದು ಕೂಗಿದರು. ತಕ್ಷಣವೇ ಅವರ ತಲೆಗೆ, ದೇಹಕ್ಕೆ ಧರಿಸಿದ್ದ ವಸ್ತ್ರವೆಲ್ಲವೂ ನೀರಿಂದ ತೊಯ್ದು ನೀರು ತೊಟ್ಟಲಾರಂಭಿಸಿತು. ಇದನ್ನು ಕಂಡ ಭಕ್ತರು ಆಶ್ಚರ್ಯಚಕಿತರಾದರೇ ಹೊರತು ಬಾಬಾರನ್ನು ಕೇಳುವ ಧೈರ್ಯವೇ ಇರಲಿಲ್ಲ. ಮೂರನೆಯ ದಿನ ಶ್ರೀ ಸಾಯಿ ತನ್ನನ್ನು ರಕ್ಷಿಸಿದ್ದಕ್ಕಾಗಿ ಜಹಂಗೀರ್ ಟೆಲಿಗ್ರಾಮಿನ ಮೂಲಕ ಕೃತಜ್ಞತೆ ತಿಳಿಸಿದನು. ನಡೆದ ಘಟನೆಯ ವಿವರಣೆ ಹೀಗಿದೆ. ರಷ್ಯಾ ಜಪಾನ್ ಯುದ್ಧದಲ್ಲಿ ಜಹಂಗೀರ್ ನೌಕಾಧಿಪತಿ ಆಗಿದ್ದನು. ತನ್ನ ಮೂರು ನೌಕೆಗಳನ್ನು ಶತ್ರುಗಳು ಮುಳುಗಿಸಿದರು.
ತನ್ನ ನೌಕೆಯನ್ನು ಕಾಪಾಡಿರೆಂದು ಅವನು ಕಣ್ಣೀರಿನೊಂದಿಗೆ ಬಾಬಾರನ್ನು ಪ್ರಾರ್ಥಿಸಿದನು. ಸಾಯಿನಾಥರು ಅವನ ಮುಂದೆ ಪ್ರತ್ಯಕ್ಷವಾಗಿ ನಿಂತು ಆ ನೌಕೆಯನ್ನು ಭದ್ರವಾಗಿ ದಡ ಮುಟ್ಟಿಸಿದರು. ಶ್ರೀ ಸಾಯಿನಾಥರ ದ್ವಾರಕಾಮಾಯಿಯ ಮೂಲೆಯಲ್ಲೊಂದು ಬೀಸುವ ಕಲ್ಲು ಇತ್ತು. ಬಾಬಾ ಆಗಾಗ ನೆಲದ ಮೇಲೆ ಒಂದು ಗೋಣಿ ಚೀಲವನ್ನು ಹರಡಿ ಅದರ ಮೇಲೆ ಬೀಸುವ ಕಲ್ಲನ್ನು ಇಟ್ಟುಕೊಂಡು ಕುಳಿತು ಕಫ್ನಿಯ ಕೈಗಳನ್ನು ಹಿಂದಕ್ಕೆ ಮಾಡಿಕೊಂಡು ಒಂದು ಕೈಯಿಂದ ಗೋಧಿಯನ್ನು ಬೀಸುವ ಕಲ್ಲಿಗೆ ಹಾಕಿ ಮತ್ತೊಂದು ಕೈಯಿಂದ ಬೀಸುತ್ತಾ ಇದ್ದರು. ಆ ಹಿಟ್ಟನ್ನು ಭಕ್ತರಿಗೆ ಕೊಟ್ಟು ಊರಿನ ಸರಿಹದ್ದಿನಲ್ಲಿ ಹಾಕು ಎನ್ನುತ್ತಾ ಇದ್ದರು. ಒಂದು ಬಾರಿ ಕಾರಣ ಕೇಳಿದಾಗ ಪ್ಲೇಗು ಮಹಾಮಾರಿ ದೇವತೆಗಳು ಊರಿನಲ್ಲಿ ಕೆಲವರನ್ನು ಹೊಟ್ಟೆಗೆ ಸೇರಿಸಿಕೊಳ್ಳಬೇಕೆಂದು ನೋಡುತ್ತಾ ಇರುವವು. ಆ ಕೆಲವರ ಬದಲಾಗಿ ಈ ಹಿಟ್ಟನ್ನು ತೆಗೆದುಕೊಳ್ಳ ಎಂದು ಅವರುಗಳನ್ನು ಆಜ್ಞಾಪಿಸುತ್ತಿದ್ದನು ಎಂದರು. ಒಂದು ಬಾರಿ 1911ರಲ್ಲಿ ಶಿರಡಿಯಲ್ಲಿ ಪ್ಲೇಗು ರೋಗ ವ್ಯಾಪಿಸಿತ್ತು. ಬೆಳಗಾಗುತ್ತಲೇ ಶ್ರೀ ಸಾಯಿನಾಥರ ದೇಹದ ಮೇಲೆಯೂ. ಒಂದು ಬಾರಿ 1911ರಲ್ಲಿ ಭಕ್ತರು ಬಾಬಾರ ಆದೇಶವನ್ನು ಪಾಲಿಸಲಿಲ್ಲ. ಅದರ ಪರಿಣಾಮವಾಗಿ ಶಿರಡಿಯಲ್ಲಿ ಪ್ಲೇಗು ರೋಗ ವ್ಯಾಪಿಸಿತ್ತು. ಬೆಳಗಾಗುತ್ತಲೇ ಶ್ರೀ ಸಾಯಿನಾಥರ ದೇಹದ ಮೇಲೆಯೂ 7 ಪ್ಲೇಗು ಗಡ್ಡೆಗಳು ಕಂಡವು. ಭಕ್ತರು ಇದರಿಂದ ಭಯಗೊಂಡು ತಕ್ಕ ಚಿಕಿತ್ಸೆಯನ್ನು ತಿಳಿಸಿರೆಂದು ಬಾಬಾರಲ್ಲಿ ಕೇಳಲು ಬಾಬಾ, ಈ ಗಡ್ಡೆಗಳು ಶಿರಡಿಯಲ್ಲಿ ಪ್ಲೇಗುನಿಂದ 7 ಮಂದಿ ಮರಣಿಸುವರೆಂದು ಸೂಚನೆ ಆಗಿವೆ. ನನಗ್ಯಾವ ಚಿಕಿತ್ಸೆಯೂ ಬೇಕಾಗಿಲ್ಲ ಎಂದರು. ಭಕ್ತರು ಒತ್ತಾಯಪಡಿಸಲು ಸುಟ್ಟಿ ಹತ್ತಿಯನ್ನು ಎಣ್ಣೆಯಲ್ಲಿ ನೆನೆಸಿ ಹಚ್ಚೆಂದರು. ಅನಂತರ ಗ್ರಾಮದ 7 ಮಂದಿ ಪ್ಲೇಗು ರೋಗಕ್ಕೆ ಬಲಿಯಾದರು. ಬಾಬಾರ ಮೈಮೇಲೆ ಗಡ್ಡೆಗಳು ತಗ್ಗುತ್ತಿದ್ದಂತೆಯೇ ಗ್ರಾಮದಲ್ಲಿ ವ್ಯಾಧಿಯೂ ಅದೃಶ್ಯವಾಯಿತು. ಆಗಾಗ ಶ್ರೀ ಸಾಯಿ ಶಿರಡಿಗೆ ಬಂದವರೆಲ್ಲರಿಗೂ ತಾವೇ ಅಡಿಗೆ ಮಾಡುತ್ತಾ ಇದ್ದರು. ಪೇಟೆಯಿಂದ ದಿನಸಿಗಳನ್ನು ಕೊಂಡು ತಂದು ಒಲೆ ಹಚ್ಚಿ ಅನ್ನಕ್ಕಿಡುವುದು, ಉಪ್ಪು, ಕಾಳುಮೆಣಸು ಮೊದಲಾದವುಗಳನ್ನು ಅರೆಯುವುದನ್ನು ಬಾಬಾರೇ ಮಾಡಿಕೊಳ್ಳುತ್ತಾ ಇದ್ದರು. ಒಮ್ಮೆ ಪರಮಾನ್ನ, ಬೆಲ್ಲದನ್ನ, ಸಿಹಿ ಹುಗ್ಗಿ, ಮತ್ತೊಮ್ಮೆ ಮಾಂಸದ ಪಲಾವು ತಯಾರಿಸಿ ಬಡಿಸ್ತಾ ಇದ್ದರು. ಸಾಂಬಾರು ತಯಾರಿಸಿ ಅದರೊಳಗೆ ಗೋಧಿ ರೊಟ್ಟಿಗಳನ್ನು ಮತ್ತು ಕಾಳು ಮೆಣಸಿನ ಪುಡಿಗಳನ್ನು ಹಾಕುತ್ತಾ ಇದ್ದರು. ಅನಂತರ ಗಂಜಿ ಕಾಯಿಸಿ ಮಜ್ಜಿಗೆಯ ಬೆರೆಸ್ತಾ ಇದ್ದರು. ಕುದಿಯುತ್ತಿದ್ದ ಹಂಡೆಯೊಳಗೆ ತಮ್ಮ ಕೈಯನ್ನು ಇಟ್ಟು ಚೆನ್ನಾಗಿ ಕಲುಸ್ತಾ ಇದ್ದರು. ಅವರ ಕೈ ಕೊಂಚವೂ ಸುಡುತ್ತಾ ಇರಲಿ, ಸ್ವಲ್ಪವೂ ಸುಡುತ್ತಾ ಇರಲಿಲ್ಲ. ಅಡುಗೆ ಸಿದ್ಧವಾದ ಬಳಿಕೆ ಪಾತ್ರೆಗಳಲ್ಲಿ ಅಪಕ್ವ ಪದಾರ್ಥಗಳನ್ನು ಮೌಲಿಯಿಂದ ನೈವೇದ್ಯ ಮಾಡಿಸ್ತಾ ಇದ್ದರು. ಮೊದಲು ಸ್ವಲ್ಪ ಮಹಲ್ಸಾಪತಿ, ತಾತ್ಯ ಪಾಟೀಲರಿಗೂ ಕಳುಹಿಸಿ ಅನಂತರ ಎಲ್ಲರಿಗೂ ಬಡಿಸ್ತಾ ಇದ್ದರು. ಒಮ್ಮೊಮ್ಮೆ ಬಾಬಾ 15-16 ಸೇರು ಗೋಧಿಯ ಬೀಸಿ ಆ ಹಿಟ್ಟಿನಿಂದ ಅತ್ಯಂತ ನೈಪುಣ್ಯತೆಯಿಂದ ಚಪಾತಿಗಳನ್ನು ತಯಾರಿಸಿ ನೇರವಾಗಿ ಧುನಿಯ ಮೇಲೆಯೇ ಹದಮದೊಂದಿಗೆ ಸುಷ್ಟವಾಗಿ ಬೇಯಿಸಿ ಭಕ್ತರಿಗೆ ಹಂಚುತ್ತಾ ಇದ್ದರು. ಒಂದೊಂದು ಚಪಾತಿಯಲ್ಲೂ ಸುಮಾರು 15-16 ಹದರಗಳಿದ್ದು ಭೂರಿ ಭೋಜನಗೈಯಲು ಸಮರ್ಥವಾದವನಿಗೂ ಒಂದು ಚಪಾತಿಯ ಪೂರ್ಣವಾಗಿ ತಿನ್ನಲು ಕಷ್ಟವಾಗುತ್ತಿತ್ತು. ಅಂತಹ ಪರಮಪ್ರಸಾದವ ಸ್ವೀಕರಿಸಿದವರೆಷ್ಟು ಧನ್ಯರೋ ಅಲ್ಲವೇ? ಅದು ಬಾಬಾರೇ ಪರಮಾನುಗ್ರಹಕ್ಕೆ ಚಿಹ್ನೆಯೇ ಹೌದು. ಮಾಂಸಾಹಾರ ಸಿದ್ಧಪಡಿಸಿದಾಗ ಬಾಬಾ ಶಾಕಾಹಾರಿಗಳನ್ನು ಹತ್ತಿರಕ್ಕೆ ಬರಲಿಸ್ತಾ ಇರಲಿಲ್ಲ. ಒಮ್ಮೊಮ್ಮೆ ಶ್ರೀ ಸಾಯಿ ಭಕ್ತರನ್ನು ಕೆಟ್ಟ ಪದಗಳಿಂದ ಬೈಯುತ್ತಾ ಇದ್ದರು. ಕಾರಣ ಕೇಳಿದ ಭಕ್ತನೊಂದಿಗೆ ನಾನು ಬೈಯಲಿಲ್ಲ, ಆಶೀರ್ವದಿಸಿದೆನು ಎಂದರು. ಜೂನ್ 27, 1922ರಂದು ನಾರ್ಕೆ ಎಂಬ ಭಕ್ತನು ದೀಕ್ಷಿತಿಗೆ ಹೀಗೆ ಬರೆದಿರುವನು. ನಾನು ಖಾಪರ್ಡೆಯ ಪತ್ರವನ್ನು ಅನುಸರಿಸಿ ಶ್ರೀ ಮೌಳಿ ಮಹಾರಾಜ್ ಎಂಬ ಸಿದ್ಧಪುರುಷರನ್ನು ದರ್ಶಿಸಿದೆನು. ಶ್ರೀ ಸಾಯಿ ಶ್ರೇಷ್ಠ ಮಹಾತ್ಮರೆಂದು ಅವರು ಹೇಳುತ್ತಿದ್ದರು. ಒಂದು ದಿನ ಒಬ್ಬ ಬ್ರಾಹ್ಮಣನು ನನ್ನ ಎದುರೇ ಸಾಯಿ ಒಬ್ಬ ಬಡವಿಯನ್ನು ತುಂಬ ಕೆಟ್ಟದಾಗಿ ಬೈದರು. ಹೀಗಿರಲು ಅವರು ಸಾಧುವೆಂತಾದರು ಎಂದೆನು. ಆಗ ಮೌಳಿ ಮಹಾರಾಜರು, ನಿನಗೆ ಅರ್ಥ ಆಗಲಿಲ್ಲ. ಆ ವಿಧದಿಂದ ಆ ವಿಧದಿಂದ ಆಕೆಯ ಕೋರಿಕೆಯನ್ನು ಬಾಬಾ ನೆರವೇರಿಸಿದರು. ಮೊದಲು ಆಕೆಗೆ ಸಂತಾನವೇ ಇರಲಿಲ್ಲ. ಈಗ ಆಕೆಗೆ ಮಕ್ಕಳಿರುವರು, ಹೋಗಿ ನೋಡು ಎಂದರು. ಒಂದು ಅರ್ಧರಾತ್ರಿಯ ಸಮಯದಿ ದ್ವಾರಕಾಮಾಯಿಯಲ್ಲಿ ಶ್ರೀ ಸಾಯಿನಾಥರು ಒಬ್ಬರೇ ಇದ್ದರು. ದೂರದಲ್ಲಿ ಅದರ ಮುಂಭಾಗದಿ ಒಂದೆಡೆ ಮಲಗಿದ್ದ ಒಬ್ಬ ಮುಸಲ್ಮಾನ ಭಕ್ತನಿಗೆ ಎಚ್ಚರಿಕೆಯಾಗಿ ನೋಡಿದನು. ಶ್ರೀ ಸಾಯಿ ಏನೇನೋ ಮೇಲುಧ್ವನಿಯಲ್ಲಿ ಮಾತನಾಡಿಕೊಳ್ಳುತ್ತಾ ಆತುರದಿಂದ ಅತ್ತಿಂದಿತ್ತ ಆಡುತ್ತಾ ಇದ್ದರು. ಇಷ್ಟರಲ್ಲಿ ಆಕಾಶದಿಂದ ದೇದೀಪ್ಯಮಾನವಾದ ಶಾಂತಿಯ ಗೋಳವು ಒಂದು ದ್ವಾರಕಾಮಾಯಿಯತ್ತ ಅತ್ಯಂತ ವೇಗದಿಂದ ಬರುತ್ತಲಿತ್ತು. ಬಾಬಾ ಸರಸರನೆ ಅರಬ್ಬಿ ಭಾಷೆಯಲ್ಲಿ ಯಾವುದೋ ಮಂತ್ರವನ್ನು ಉಚ್ಚರಿಸುತ್ತಲೇ ಧುನಿಯ ಮೇಲ್ಭಾಗದಿ ತಲೆ ಬಗ್ಗಿಸಿ ಕತ್ತಿನ ಮೇಲೆ ಸಟ್ಕಾ ಇರಿಸಿಕೊಂಡು. ಆ ಕಾಂತಿಯ ಗೋಳ ಮಸೀದಿಯೊಳಗೆ ಪ್ರವೇಶಿಸುತ್ತಲೇ ತುಸುಕಾಲ ಇಡೀ ಮಸೀದಿಯೇ ಬೆಳಗಿತು. ಮರುದಿನ ಸಾಯಿ ಅತಿಥಿಗಳು ಬಂದಿರುವರು, ಸತ್ಕರಿಸಬೇಕು ಎಂದು ಮಾಂಸಾಹಾರದ ಅಡಿಗೆ ಸಿದ್ಧಪಡಿಸಿ ಮಸೀದಿಯ ಒಂದು ಭಾಗದಲ್ಲಿ ಇರಿಸಿದರು. ಅದರ ಭಾವನೆ ಎಂದು ಯಾರಿಗೂ ತಿಳಿಯಲಿಲ್ಲ. ಒಂದು ದಿನ ಧುನಿಯ ಬಳಿ ಕಂಬಕ್ಕೆ ಒರಗಿಕೊಂಡು ಕುಳಿತಿದ್ದ ಲಕ್ಷ್ಮೀಬಾಯಿ ಶಿಂಡೆಯೊಂದಿಗೆ ಶ್ರೀ ಸಾಯಿನಾಥರು, ಇಲ್ಲಿಗೆ ಪ್ರತಿದಿನವೂ ಬರುವ ಹಾವನ್ನು ನೋಡಿರುವೆಯಾ ಎಂದು ಕೇಳಿದರು. ಆಕೆ ನೋಡಿಲ್ಲವೆಂದಳು. ಕೆಲವು ನಿಮಿಷಗಳಲ್ಲಿಯೇ ಒಂದು ಹಾವು ಬಾಬಾರ ಬೆನ್ನಿನ ಮೇಲೆ ಹರಿದು ಬಂದು ಭುಜದ ಮೇಲೆ ಕುಳಿತಿತು. ಆಕೆ ಭಯಕಂಪಿತಳಾಗಿ ಅಗೋ ಹಾವು ಎಂದಳು. ಅದೇನೂ ಮಾಡದೆಂದು ತನ್ನ ದಾರಿಯನ್ನು ಹಿಡಿದು ತುಳಸಿ ಬೃಂದಾವನದ ಬಳಿ ಹೋಗುವುದೆಂದು ಬಾಬಾ ಹೇಳಿದರು. ಆ ಕ್ಷಣದಲ್ಲಿ ಶ್ರೀ ಸಾಯೀಶನು ಪರಮೇಶ್ವರನಂತೆಯೇ ಕಂಡರು. ಆ ಕ್ಷಣದಲ್ಲಿ ಶ್ರೀ ಸಾಯೀಶನು ಪರಮೇಶ್ವರನಂತೆಯೇ ಕಂಡರು. ತುಸು ಹೊತ್ತಿನಲ್ಲಿಯೇ ಆ ಹಾವು ತುಳಸಿ ಬೃಂದಾವನದಲ್ಲಿ ಹೋಯಿತು. ಇದಕ್ಕೊಂದು ಉದಾಹರಣೆಯನ್ನು ನೀಡುವನು. ಚಿಂತಹಳ್ಳಿಯ ಕಾಡಿನಲ್ಲಿ ನಿವಾಸಗೈದ ಸಿದ್ಧಪುರುಷರಾದ ಶ್ರೀ ಪಾಕಲಪಾಟಿ ಗುರುವರ್ಯರೊಂದಿಗೆ ನಾನು, ನಿಮಗೆ ಈ ಅರಣ್ಯದಲ್ಲಿ ಭಯವಾಗುವುದಿಲ್ಲವೇ ಎಂದು ಕೇಳಿದೆನು. ನಿಜವಾಗಿಯೂ ಭಯ ಎಂಬುದು ಹೇಗಿರುತ್ತದಂತೆಯೋ ನನಗೆ ತಿಳಿಯದು ಎಂದರು ಶ್ರೀ ಪಾಕಲಪಾಟಿ ಗುರುವರ್ಯರು. ಮತ್ತೆ ನಮ್ಮಗಳಿಗೆ ಭಯ ಆಗುತ್ತೆ ಏಕೆ ಎಂದು ಕೇಳಿದೆನು. ಅದಕ್ಕೆ ಅವರು ಅನ್ಯಭಾವವಿರುವ ಕಾರಣ ಭಯವಾಗುವುದು ಎಂದರು. ಅನ್ಯತ್ವಭಾವದ ಕಾರಣದಿಂದಲೇ ಭಯವಾಗುವುದೆಂದು ನಮ್ಮ ಪ್ರಾಚೀನ ಗ್ರಂಥಗಳು ಹೇಳುತ್ತವೆ. ಅನ್ಯಭಾವಕ್ಕೆ ಭಿನ್ನವಾದುದೇ ಅನನ್ಯವಾದ ಆತ್ಮಭಾವ.
ಅನ್ಯಭಾವಕ್ಕೆ ಭಿನ್ನವಾದುದೇ ಅನನ್ಯವಾದ ಆತ್ಮಭಾವ. ಆತ್ಮವತ್ತಸ್ಯ ಭೂತಾನಿ ಎಂಬಂತೆ ಸರ್ವ ಜೀವಿಗಳನ್ನೂ ತಮ್ಮ ರೂಪವಾಗಿ ನೋಡಬಲ್ಲವರೇ ಭಯರಹಿತರು. ಅಂತಹ ಸಮರ್ಥರೇ ಜೀವಿಗಳಿಗೆ ಅಭಯ ಪ್ರದಾನ ಮಾಡಬಲ್ಲರು. ಶ್ರೀ ಸಾಯಿನಾಥಾರ್ಪಣಮಸ್ತು. ಶುಭಂ ಭವತು. ಜೈ ಸಾಯಿ ಮಾಸ್ಟರ್.
ಇವಾಗ.